ಎಪ್ಪತ್ತೊಂಬತ್ತನೇ ಅಂದರೆ ಎಪ್ಪತ್ತೆಂಟು ಕಂಪ್ಲೀಟ್ ಆಗಿ ಎಪ್ಪತ್ತೊಂಬತ್ತಕ್ಕೆ
ಫ್ರೇಮ್ ಇಟ್ಬಿಡಿ ಸರ್,
ಬಿದ್ದಿದ್ದೇವೆ.
ಫ್ರೇಮ್ ಇಟ್ಬಿಡಿ ಸರ್, ಎಲ್ಲ ಅರ್ಥ ಆಗ್ತೈತಾ?
ಎಪ್ಪತ್ತೆಂಟು ಲೆಕ್ಕಾಚಾರವಾಗಿ ಎಪ್ಪತ್ತೆಂಟು ಎಪ್ಪತ್ತೆಂಟನೇದು ಅಂತ ಇರಬೇಕು.
ಇವೆಲ್ಲ ಅರ್ಥ ಆಗುತ್ತೆ, ಫ್ರೇಮ್ ಇಟ್ಬಿಡಿ ಸರ್.
Seventy eight sir, seventy eight.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂತ ಇರಬೇಕು. ಅದು ಹಿಂಗೆ ಹೋಗಿ ಅಡ್ಮಿನಿಸ್ಟ್ರೇಷನ್ನು ಡೆಲ್ಲಿಲಿ, ಬೊಂಬೈನಲ್ಲಿ ಎಲ್ಲ ಕಡೆಗೂ ಎಪ್ಪತ್ತ ಒಂಬತ್ತು ಅಂತ ಮಾಡಿ ನಮ್ಮಲ್ಲೂ ಎಪ್ಪತ್ತೊಂಬತ್ತು ಮಾಡಿದ್ದಾರೆ. ನನಗೆ ಯಾರೋ ಕೇಳಿದರು, ಏನು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಅಂತ ಪ್ರಿಂಟ್ ಮಾಡಿದ್ದೀರಲ್ಲ ಅಂತ. ಇಲ್ಲ, ಅದು ಎಪ್ಪತ್ತೊಂಬತ್ತು ಇಲ್ಲ, ಅದು ಇಪ್ಪತ್ತೆಂಟು ಕಂಪ್ಲೀಟ್ ಆಗಿದೆ. ಆ್ಯಕ್ಚುಲಿ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆ ಅಂತ ಇರಬೇಕು, ಅದು ಆಗಿದೆ ಅಂತ. ಎಲ್ಲ ಕಡೆಗೂ ಹಾಗೆ ಆಗಿದೆ, ನಮ್ಮಲ್ಲೂ ಆಗಿದೆ, ಅದೇನು ವಿಶೇಷತೆ ಏನಿಲ್ಲ. ಆದ್ದರಿಂದ ಇವತ್ತು ತುಮಕೂರಿಗೆ ಬಹಳ ಸ್ವತಂತ್ರ ಸ್ವತಂತ್ರ ಹೋರಾಟದ ಚರಿತ್ರೆ ತುಮಕೂರಿಗೆ ಬಹಳಷ್ಟು ಇತಿಹಾಸಗಳಿದ್ದಾವೆ. ನನ್ನ ಭಾಷಣದಲ್ಲಿ ಕೂಡ ಪ್ರತಿಯೊಂದು ತಾಲೂಕಿನಲ್ಲಿ ಯಾರ್ಯಾರು ಸ್ವತಂತ್ರ ಹೋರಾಟಗಾರರು ಇದ್ದರು ಅವರನ್ನೆಲ್ಲ ಸ್ಮರಿಸಿಕೊಳ್ಳುವಂಥ ಕೆಲಸ ಮಾಡಿದ್ದೀವಿ. ಅದು ಚಿಕ್ಕನಾಯಕನಹಳ್ಳಿ ಇರ್ಬೋದು, ಶಿರಾ ಇರ್ಬೋದು, ಪಾವಗಡ ಇರ್ಬೋದು, ಕೊರಟಗೆರೆ, ಮಧುಗಿರಿ, ತುರುವೇಕೆರೆ, ಕುಣಿಗಲ್ಲು ಮತ್ತು ತುಮಕೂರು, ಈ ಎಲ್ಲ ತಾಲೂಕುಗಳಲ್ಲಿ ಯಾರೆಲ್ಲ ಸ್ವತಂತ್ರಕ್ಕೆ ಹೋರಾಟ ಮಾಡಿದ್ರು ಅವರನ್ನು ಸ್ಮರಿಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವರೆಲ್ಲರಿಗೂ ನನ್ನ ನಮನಗಳನ್ನು ಹೇಳಿದ್ದೇನೆ, ಮತ್ತೊಂದು ಸರಿ ಹೇಳ್ತೇನೆ. ತುಮಕೂರಿನಲ್ಲಿ ಗುಂಚಿ ಸ್ಕ್ವೇರ್ ಸ್ವತಂತ್ರ ಹೋರಾಟದ ಚ ಸರ್ಕಲ್ ಅದು. ಅಲ್ಲಿ ಗೋಲಿಬಾರ್ ಆಗುತ್ತೆ, ಅಲ್ಲಿ ಹೊಡೆದಾಟ ಆಗುತ್ತೆ, ಬ್ರಿಟಿಷ್ನವ್ರ ಮೇಲೆಲ್ಲ ಕಲ್ತೂರಾಟ ಮಾಡ್ತಾರೆ, ಅವ್ರು ಗೋಲಿಬಾರ್ ಮಾಡ್ತಾರೆ. ಇವತ್ತೇನು ಗುಂಚಿ ಸ್ಕ್ವೇರ್ ಅಥವಾ ಸ್ವತಂತ್ರ ಚೌಕ ಅಂತ ನಾವು ಕರೀತಾ ಇದ್ದೀವಿ, ಅದು ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ನೆನಪನ್ನು, ಇತಿಹಾಸವನ್ನು ನೆನಪು ಮಾಡುವಂಥ ಸರ್ಕಲ್ ಅದು. ಅದನ್ನು ನಾವು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಉದ್ದೇಶ ಮಾಡಿದೆವು. ಅದು ಯಾಕೆಂದರೆ ಸ್ವತಂತ್ರದ ನೆನಪು ನಮಗೇ ಆಗಲಿ ನಮಗೇ ಗೊತ್ತಿಲ್ಲ. ಯಾಕೆಂದರೆ ಈಗ ನಾನು ಸ್ವತಂತ್ರದ ನಂತರ ಹುಟ್ಟಿದವನು, ನೀವು ಇನ್ನೂ ಆಮೇಲೆ ಹುಟ್ಟಿದ್ದೀರ ಅಲ್ವಾ? ಆದ್ದರಿಂದ ನಮಗೆ ನಮಗೆ ನೆನಪು ಇಲ್ಲ ಅಂದಾಗ ನಿಮಗಿನ್ನೂ ಇರೋದು. ಭಾರತದ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಬೇಕಾದಂಥ ದಿನಗಳು. ನಾಳೆ ಮಕ್ಕಳು ಕೇಳ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಮೇಷ್ಟ್ರುಗಳು ಹೇಳಲೇಬೇಕಲ್ವಾ, ನಮಗೆ ಸ್ವತಂತ್ರ ಇಂಗ್ಲೀಷ್ನವ್ರನ್ನ ಆಚೆ ಓಡಿಸಿದ್ವಿ, ನಮಗೆ ಸ್ವತಂತ್ರ ಬಂತು, ಇವತ್ತು ನಾವು ಅದಕ್ಕಾಗಿ ಆಚರಣೆ ಮಾಡ್ತೀವಿ ಅಂತ ಪರ್ಮನೆಂಟಾಗಿ ಮಕ್ಕಳಿಗೆ ಹೇಳಬೇಕಾಗ್ತದೆ. ಅದೇ ಪ್ರಕಾರ ಗಣರಾಜ್ಯ ದಿವಸ ಯಾಕಾಯಿತು? ಸಂವಿಧಾನವನ್ನು ನಾವು ಬರ್ಕೊಂಡು ನಾವೇ ಒಪ್ಕೊಂಡು ಆ ಸಂವಿಧಾನದ ಆಶಯಗಳನ್ನು ಇವತ್ತೆಲ್ಲ ಅನುಷ್ಠಾನ ಮಾಡ್ತಾಯಿದ್ದೀವಿ ಅಂತ ಮಕ್ಕಳಿಗೆ ಹೇಳಲೇಬೇಕಲ್ಲ. ಅದಕ್ಕೆ ಇವತ್ತು ಬಹಳ ಶ್ರೇಷ್ಠವಾದಂಥ ದಿವಸ ಪ್ರತಿಯೊಬ್ಬ ಭಾರತೀಯನ ಜೀವನದಲ್ಲಿ ಅಂತೇಳಿ ನಾನು ಹೇಳ್ತೇನೆ. ತುಮಕೂರು ಭಾಳ ವೇಗವಾಗಿ ಬೆಳೀತಾ ಇದೆ, ಅಭಿವೃದ್ಧಿ ಆಗಲೇಬೇಕು, ಅನಿವಾರ್ಯ. ಇವತ್ತಲ್ಲ ನಾಳೆ ಅಲ್ಲ ನಾಡಿದ್ದು, ಎರಡು ದಿವಸ ನಿಧಾನ ಆಗ್ಬೋದು, ಆದರೆ ತುಮಕೂರು ಬೆಳೆಯೋದು ಅನಿವಾರ್ಯ. ಅದಕ್ಕೆ ನಾವು ಒಂದು ಕುಡಿಯೋ ನೀರಿನ ವ್ಯವಸ್ಥೆ ತುಮಕೂರಿಗೆ ಚೆನ್ನಾಗಿ ಆಗಬೇಕು. ಈಗ ನಾವು ಹೇಮಾವತಿಯನ್ನು ತಗೊಂಡು ಬಂದು ಮಾನ್ಯ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಪ್ರಾರಂಭ ಮಾಡಿದ್ದು ದೇವರಾಜ ಅರಸು ಅವರು. ಆದರೆ ನೀರನ್ನು ಇಲ್ಲಿಗೆ ತರುವಂಥ ಕೆಲಸ ಆಗಿದ್ದು ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ. ಇದು ತುಮಕೂರಿಗೆ ಕುಡಿಯೋ ನೀರು, ದಾರಿಯಲ್ಲಿ ಬರುವ ಎಲ್ಲ ಪಟ್ಟಣಗಳಿಗೂ ಕುಡಿಯೋ ನೀರು ಮತ್ತು ಸೆಮಿ ಡ್ರೈ ಏರಿಯಾಗೆ ಅಗ್ರಿಕಲ್ಚರ್, ಒಂದು ಕ್ರಾಪು ಸೆಮಿ ಡ್ರೈ ಕ್ರಾಪ್ಸ್ ಆಗಿ ತೊಗೋಬೋದು ಅಂತೇಳಿ ಸುಮಾರು ನಾಲ್ಕೂವರೆ ಲಕ್ಷ ಹೆಕ್ಟೇರಿಗೆ ಅಂದಾಜು ಮಾಡಿ, ಅಚ್ಚುಕಟ್ಟು ಅಂದಾಜು ಮಾಡಿ ಈ ಯೋಜನೆಯನ್ನು ಮಾಡಿದ್ದಾರೆ. ಹೆಚ್ಚಿನ ಅಂಶ ಎಪ್ಪತ್ತು ಪರ್ಸೆಂಟ್ ನನಗನ್ಸುತ್ತೆ ಆಗಿದೆ. ಇನ್ನೊಂದು ಮೂವತ್ತು ಪರ್ಸೆಂಟು ಸಬ್ ಕ್ಯಾನಲ್ಗಳು ಅವೆಲ್ಲ ಆಗಬೇಕಾಗಿತ್ತು, ಅದು ಹಂತ ಹಂತವಾಗಿ ಆಗುತ್ತವೆ. ಈ ಮಧ್ಯದಲ್ಲಿ ನಾವೊಂದಿಷ್ಟು ಬದಲಾವಣೆಗಳನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ನಮಗೆ ತುಮಕೂರಿಗೆ ಪಟ್ಟಣಕ್ಕೆ ಕುಡಿಯೋ ನೀರಿಗೆ ಮೂರು ಪಾಯಿಂಟ್ ಎಂಟು ಏಳು ಟಿ ಎಮ್ ಸಿ ನೀರನ್ನು ನಮಗೆ ಅಲೊಕೇಶನ್ ಮಾಡಿಕೊಟ್ಟಿದ್ದಾರೆ, ಹೌದಲ್ಲಮ್ಮ?
ಅದರಲ್ಲಿ ನಾವು ಅಷ್ಟು ನೀರನ್ನು ಒಂದೇ ಕಡೆ ಇಟ್ಟು ಹಿಡಿದಿಟ್ಕೊಳ್ಳೋಕ್ಕಾಗಿಲ್ಲ, ರಿಸರ್ವಾಯರ್ ಇಲ್ಲ ನಮಗೆ. ನಮಗಿರೋದು ಬರೀ ಎರಡು ಎರಡು ಚಿಲ್ಲರೆ ಟಿ ಎಮ್ ಸಿ ನೀರು ಮಾತ್ರ ಬುಗುಡನಹಳ್ಳಿ ಕೆರೆಯಲ್ಲಿ ಹಿಡಿದಿಟ್ಕೊಳ್ಬೋದು, ಅದಕ್ಕೆ ಬೇರೆ ಇಲ್ಲ. ಈಗ ಹೊಸದಾಗಿ ನಾವು ಏನು ನಮ್ಮ ಹಿಂದೆ ಬುಗುಡನಹಳ್ಳಿ ಕೆರೆಯಿಂದ ನೀರು ತರುವಂಥ ಯೋಜನೆ ಮಾಡದೇ ಇರುವಂಥ ಕಾಲಕ್ಕೆ ನಮಗೆ ನೀರು ಬರ್ತಾ ಇದ್ದಿದ್ದಲ್ಲಿ ಮೈದಾಳದ ಕೆರೆ, ಆ ಕೆರೆಗೆ ಈಗ ಹೊಸದಾಗಿ ಆ ಕೆರೆಗೆ ತುಂಬಿಸ್ಕೊಳ್ಬೋದು ಅಂತೇಳಿ ಅಂದಾಜು ಮಾಡಿ ಅದರ ಯೋಜನೆ ಸಿದ್ಧ ಮಾಡಿದ್ದೀವಿ. ಆ ಕೆಲಸ ಆಗುತ್ತೆ. ಅದು ಆದಾಗ ನಮಗೆ ಇನ್ನೂ ಚೆನ್ನಾಗಿ ಟೌನಿಗೆ ನೀರನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಸುಮಾರು ಏಳ್ನೂರಕ್ಕೂ ಹೆಚ್ಚು ಬೋರ್ವೆಲ್ಗಳಿದ್ದಾವೆ ಸಿಟಿಯಲ್ಲಿ. ಆ ಸಿಟಿಯಲ್ಲಿರುವ ಬೋರ್ವೆಲ್ಗಳನ್ನು ಕೂಡ ನಾವು ಸ್ಥಗಿತ ಮಾಡಿ ಕುಡಿಯೋ ನೀರನ್ನು ಟ್ಯಾಪ್ಡ್ ವಾಟರ್ ಕೊಡಬೇಕು. ಬೋರ್ವೆಲ್ನಲ್ಲಿ ಶುದ್ಧ ಮಾಡಿರೋ ನೀರಲ್ಲ, ಬೋರ್ವೆಲ್ ಭೂಮಿಯಿಂದ ತೆಗಿತೀವಿ, ಕುಡಿತೀವಿ. ಆದರೆ ನಾವು ಶುದ್ಧ ಮಾಡಿರೋ ನೀರು ಕೊಡಬೇಕು, ಟ್ರೀಟೆಡ್ ವಾಟರ್ ಕೊಡಬೇಕು ಅಂತ ಉದ್ದೇಶ ಇಟ್ಕೊಂಡು ಮೈದ್ನಳ್ಳಿ ಮೈ ಮೈದಾಳದ ಕೆರೆನೂ ಕೂಡ ಸ್ಟೋರೇಜ್ ಮಾಡಬೇಕು ಅಂತಿದ್ದೀವಿ. ಸಾಧ್ಯ ಆದರೆ ಸಾಧ್ಯ ಆದರೆ ಇನ್ನೂ ಒಂದು ಕೆರೆ, ಹೆಬ್ಬಾಕದ ಕೆರೆ, ಮರಳೂರು ಕೆರೆ ಇವೆಲ್ಲ ಇದ್ದಾವೆ, ಅವುಗಳನ್ನು ಕೂಡ ನಾವು ಪರಿಶೀಲನೆ ಮಾಡ್ಕೊಳ್ತಾ ಇದ್ದೀವಿ. ಒಂದು. ಎರಡನೇದು, ನಾವು ಕಸ ವಿಲೇವಾರಿ ಮಾಡ್ತಕ್ಕಂಥದ್ದು. ಆ ಕಸ ವಿಲೇವಾರಿ ಮಾಡೋದಕ್ಕೆ ಬಜ್ನಹಳ್ಳಿ ಹತ್ರ ಒಂದು ಸ ಇದು ಮಾಡಿದ್ದೀವಿ, ಅಜ್ಗೊಂಡಹಳ್ಳಿ ಹತ್ರ. ಆದರೆ ಅದನ್ನು ನಾವು ಒಂದಿಷ್ಟು ವೇಸ್ಟ್ ಟು ಎನರ್ಜಿ ಅಂತ ಪ್ರಾಜೆಕ್ಟನ್ನು ಮಾಡಿ ಅದರಿಂದ ಒಂದಿಷ್ಟು ಎನರ್ಜಿ ಅಂದರೆ ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಿದರೆ ನಮಗೆ ಎರಡು ಬೆನಿಫಿಟ್ ಆಗುತ್ತೆ. ಒಂದು ವಿದ್ಯುತ್ ಶಕ್ತಿ ಬರುತ್ತೆ, ಎರಡನೇದು ಕಸ ವಿಲೇವಾರಿ ಆಗುತ್ತೆ, ಸುಟ್ಟೋಗುತ್ತೆ. ಈಗ ನಾವು ತೊಗೊಂಡೋಗಿ ಅಲ್ಲೆಲ್ಲ ಹಾಕ್ತೀವಿ, ವಾಸನೆ ಬರುತ್ತೆ, ಅದಕ್ಕೆ ನೀರು ಲೀಚೇಟ್ಸ್ ಎಲ್ಲ ಬರುತ್ತೆ, ಕಾಯಿಲೆ ಬರುತ್ತೆ, ಇದೆಲ್ಲ ನಿಂತೋಗುತ್ತೆ. ಆಮೇಲೆ ನಮ್ಮ ಊರು ಅಚ್ಚುಕಟ್ಟಾಗುತ್ತೆ, ಕಸ ಎಲ್ಲೂ ಬಿದ್ದಿರಲ್ಲ. ಅದಕ್ಕೆ ಇನ್ಸೆಂಟಿವೈಸ್ ಮಾಡಿದರೆ ಒಂದು ಒಂದು ಟನ್ ಕಸ ಕಲೆ ಕಲೆಕ್ಟ್ ಮಾಡಿಕೊಟ್ರೆ ಒಂದು ಇಷ್ಟು ಹಣ ಕೊಡ್ತೀವಿ ಅಂತ ಒಂದು ಇನ್ಸೆಂಟಿವೈಸ್ ಮಾಡಿದರೆ ಪ್ರೈವೇಟ್ನವರು ಕಸ ತೊಗೊಂಬಂದು ನಮ್ಗೆ ಕೊಡ್ತಾರೆ. ಆ ರೀತಿ ಒಂದು ಯೋಚನೆ ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆ ಪ್ರಾಜೆಕ್ಟ್ ಮಾಡಿದ್ದಾರೆ ನಮ್ಮ ಡಿ ಸಿ ಅವರು, ನಮ್ಮ ಕಮಿಷನ್ರು. ಮುಂದಿನ ದಿನದಲ್ಲಿ ವೇಸ್ಟ್ ಟು ಎನರ್ಜಿ ಪ್ಲಾಂಟನ್ನು ಮಾಡ್ತೀವಿ. ಇದು ಸರ್ಕಾರದ ವತಿಯಿಂದ ಮಾಡ್ತೀವಿ, ಇಲ್ಲ ಪ್ರೈವೇಟ್ ಆದರೂ ಮಾಡ್ತೀವಿ. ಈಗಾಗಲೇ ಅದಕ್ಕೆ ಕಳೆದ ಆರು ತಿಂಗಳಿಂದ ಚರ್ಚೆಗಳು ಮತ್ತು ಇವೆಲ್ಲ ನಡೆದಿದ್ದಾವೆ. ಇದು ಎರಡನೇದು, ಒಂದು ಕುಡಿಯೋ ನೀರು, ಒಂದು ವೇಸ್ಟ್. ಇನ್ನೊಂದು ಈ ಇದು ಏನು ಗಲೀಜು ನೀರು.
Sewage water, sewage water ಎಲ್ಲಿ ಹೋಗಬೇಕು? ನಾವು ನೋಡಿದಿರಿ ಬೆಂಗಳೂರು ಬೆಂಗಳೂರಲ್ಲಿ ಮೈಸೂರು ರೋಡಿಗೆ ಹೋದರೆ ನಾವು ಇವತ್ತು ಮೂಗು ಮೂಗು ಮುಚ್ಕೊಂಡು ಹೋಗ್ತೀವಿ ಕೆಂಗೇರಿಗೆ ಆ ಭಾಗದಲ್ಲಿ. ಮುಂದಿನ ದಿನದಲ್ಲಿ ತುಮಕೂರು ಅದೇ ಪ್ರಕಾರ ಆಗ್ಬಿಡುತ್ತೆ, ಆಯಿತಾ? ಅದಕ್ಕೆ ಈಗಲೇ ನಾವು ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳನ್ನು ಹಾಕಿ ಆ ನೀರನ್ನು ಪ್ರೈಮರಿ ಸೆಕೆಂಡ್ರಿ ಟ್ರೀಟ್ಮೆಂಟ್ ಮಾಡಿ ಆ ನೀರನ್ನು ನಾವು ನೀರಾವರಿಗೆ ಬಿಡ್ಬೋದು. ಆ ಪ್ರಯತ್ನ ನಡೆದಿದೆ. ಈ ಟ್ರೀಟ್ಮೆಂಟ್ ಪ್ಲ್ಯಾಂಟು ರೆಡಿಯಾಗಿದೆ.
ನಾನು ಇಟ್ಟಿದೆ
ಇನ್ನೂ ಒಂದು ಟ್ರೀಟ್ಮೆಂಟ್ ಪ್ಲ್ಯಾಂಟನ್ನು ಹಾಕಿದ್ದೀವಿ, ಸುಮಾರು ನೂರ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಇನ್ನೊಂದು ಟ್ರೀಟ್ಮೆಂಟ್, ಅದು ಟರ್ಷಿಯರಿ ಟ್ರೀಟ್ಮೆಂಟ್.
ಪಕ್ಕಕ್ಕೆ ಇಡಿ, ತೊಂದರೆ ಇಲ್ಲ, ನಾನು ಹೇಳ್ತೀನಿ ಇಡಿ. ಇಡಿ, ತೊಂದರೆ ಇಲ್ಲ, ಇಡಿ. ಹಾಂ, ಸಾಕು.
ಟರ್ಷಿಯರಿ ಟ್ರೀಟ್ಮೆಂಟನ್ನು ಮಾಡಿದರೆ ಆ ನೀರನ್ನು ಕುಡಿಬೋದು. ಹೌದು, ಅಷ್ಟು ಪ್ಯೂರಾಗಿ ಬರುತ್ತೆ ನೀರದು. ನೂರ ಮೂವತ್ತು ಕೋಟಿ ಖರ್ಚು ಮಾಡಿ ಅದನ್ನು ಆಗಿದೆ. ಬಹುಶಃ ಆಗಸ್ಟ್ ತಿಂಗಳ ಕೊನೆಗೆ ಉದ್ಘಾಟನೆ ಮಾಡ್ತೀವಿ. ಅದು ನಮ್ಮ ಇಂಡಸ್ಟ್ರಿ ಹೊಸ ನರಸಾಪುರ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆಯಲ್ಲ, ತರ್ಟಿ ಎಮ್ ಎಲ್ ಡಿ ನೀರು ಕುಡಿಯೋದಕ್ಕೆ ಯೋಗ್ಯವಾಗ್ತಕ್ಕಂಥ ನೀರನ್ನು ನಾವು ಟ್ರೀಟ್ಮೆಂಟ್ ಮಾಡಿ ಕೊಡ್ತೀವಿ. ಆ ನೀರನ್ನು ಇಂಡಸ್ಟ್ರೀಸ್ನವ್ರು ಯೂಸ್ ಮಾಡ್ತಾರೆ. ವಾಪಸ್ ತಗೊಂಬಂದು ಸಿಟಿಗೆ ಕೊಡ್ಬೋದು. ಆದರೆ ಎಲ್ಲೋ ಒಂದು ಕಡೆ ಸೈಕಲಾಜಿಕಲ್ ಇದಲ್ವಾ, ಯಾ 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 ಗಲೀಜು ನೀರನ್ನ ತಗೊಂಬಂದು ಕುಡಿಯೋಂಗಾಗ್ಬಿಡ್ತಲ್ಲಪ್ಪ ನಮ್ಮ ಕತೆ ಅಂತ ಹಂಗಾಗ್ಬಿಡ್ಬಾರ್ದು ಅಂತೇಳಿ ಅದನ್ನು ಇಂಡಸ್ಟ್ರಿ ಯೂಸ್ ಮಾಡ್ಕೊಳ್ಳುತ್ತೆ. ಅವರಿಗೆ ನೀರು ಬೇಕು, ಬೇರೆ ಬೇರೆ ಪರ್ಪಸ್ಸಿಗೆ ಅವರಿಗೆಲ್ಲ ಇಂಡಸ್ಟ್ರಿಗೆ ಬೇಕಾಗುತ್ತೆ. ಆ ನೀರನ್ನು ಅವರಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ತರ್ಟಿ ಎಮ್ ಎಲ್ ಡಿ ನೀರು, ಹಾಂ, thirty M L D million, thirty million litres per day.
ಎಷ್ಟು ಟಿ ಎಮ್ ಸಿ ಇರ್ಬೋದು ಸರ್? ಎಷ್ಟು ಟಿ ಎಮ್ ಸಿ ಕೊಡ್ಬೋದು ಇಂಡಸ್ಟ್ರಿಗೆ Million per day? ಹಾಂ.
ಹ್ಞೂ, ಅದು ಚೆನ್ನಾಗಾಗುತ್ತೆ. ನೆಕ್ಸ್ಟ್ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ನಾನು. ಕರ್ಕೊಂಡೋಗಿ ಕುಡ್ಸಲ್ಲ ನೀರು, ಹೆದರ್ಕೋಬೇಡಿ, ಆದರೆ ತೋರಿಸೋದು, ಆಯಿತಾ? ಹ್ಞೂ, ಏನು ತೊಂದರೆ ಇಲ್ಲ, ಏನೂ ಆಗಲ್ಲ. ಎಸ್, ಅದು ಒಂದು ಆಗ್ತಾ ಇದೆ.